ನೀವು ನಿಮ್ಮ ಮಾಂಸಖಂಡಗಳನ್ನು ಬಿಸಿಲಿಗೆ ಎಕ್ಸ್ಪ್ಲೋರ್ ಮಾಡಬೇಕು. ನೀವೇನು ದೊಡ್ಡ ಕಡ್ದು ಕಟ್ಟಾಕೋದು ಬೇಕಾಗಿಲ್ಲ, ಬಿಸಿಲಿಗೆ ಎಕ್ಸ್ಪ್ಲೋರ್ ಆಗಬೇಕು ಅಷ್ಟೇ.
ಯಾಕಂಥದ್ದೇನಿಲ್ಲ, ಸ್ವಲ್ಪ ಓಡಾಡಿ ಆಯಿತು. ಹಾಂ,
ನೀವು ಚಿಲ್ಲಿ ದಂಡ ಆಡ್ತಿರೋ, ಗೋರಿ ಬಗ್ರಿ ಆಡ್ತಿರೋ, ಏನೇನೋ ಆಡ್ತೀ, whatever it is, ಸುಮ್ಮನೆ ಒಂದು ರೌಂಡಿಂಗ್ ವಾಕ್ ಮಾಡ್ತಿರೋ, ನಿಮ್ಮ ಮಾಂಸಖಂಡಗಳು ಬಿಸಿಲಿಗೆ ಬಡ್ದಾಗ ಆ ಅಗ್ನಿ ರಿಸೀವ್ ಆಗುತ್ತೆ.
ಕಬಡ್ಡಿ ಆಡ್ತಿರೋ, ಓಕೆ, ಔಟ್ಡೋರ್. ಹ್ಞೂ
ಈ ಮಾಂಸಖಂಡಗಳಿರ್ತಕ್ಕಂಥ ಅಗ್ನಿ ಲಿವರಿಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಲಿವರಲ್ಲಿ ಪಿತ್ತ, ಲಿವರಲ್ಲಿ ಏನಿರುತ್ತೆ?
ಹ್ಞೂ
ಬೈಲ್ ಜ್ಯೂಸ್, ಪಿತ್ತ.
ಓಕೆ, ಹಾಂ
ಆ ಪಿತ್ತ ಇಲ್ಲಿ ಜನರೇಟ್ ಆಗಿರೋದು ಎಲ್ಲಿಗೆ ಹೋಗ್ಬೇಕಂದ್ರೆ ನೆತ್ತಿಗೆ ಬಡಿಬೇಕು.
ಓಕೆ, ಹಾಂ, ಪಿತ್ತ, ಹಾಂ, ಪಿತ್ತ ನೆತ್ತಿಗೇರಿದೆಯಾ?
ಇಲ್ಲ ಪಿತ್ತ ನೆತ್ತಿಗೆರತ್ತೆ ಅಂತಾರಲ್ಲ, ಅಂದ್ರೆ ಈ ಲಿವರ್ ಹೀಟು ಇಲ್ಲಿಗೆ ಹೋಗ್ಬೇಕು, ಅಂದ್ರೆ ಕಣ್ಣಿನ ತನಕ ಹೋಗ್ಬೇಕು.
ಹಾಂ ಹಾಂ,
ಅವಾಗ ಕಣ್ಣು ಶಾರ್ಪ್ ಆಗಿರ್ತೈತೆ.
ಓಕೆ. ಹ್ಞೂ
ಯಾವಾಗ ಲಿವರ್ ಎನರ್ಜಿ ಮೇಲಕ್ಕೆ ಹೋಗಕ್ಕಾಗಿಲ್ಲ ಅಂದ್ರೆ ಕಣ್ಣು ಮಂಜೆ.
ಹ್ಞೂ
ನಿನ್ನ I specialist ಆಗಿದ್ರೆ ಗ್ಲಾಸ್ ಹಾಕೋಬೇಕು ನೀನು, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಎರಡು ತೋರು ಬೆರಳು ಮಧ್ಯದ ಜಾಯಿಂಟಿಗೆ ವಾರಕ್ಕೆ 2 ದಿನ ಸ್ಕೈ ಬ್ಲೂ, 2 ದಿನ ಆರೆಂಜ್, ಇಷ್ಟಾಗ್ಬಿಟ್ಟು ಈ ಲಿವರ್ ರಿಫ್ಲೆಕ್ಸಿಗೆ ವಾರಕ್ಕೆ 2 ಸತಿ ಈ ಥರ 20 ಟೈಮ್ಸ್ ಪ್ರೆಸ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
That's it.
ಹ್ಞೂ
ಇದನ್ನು ಮಾಡಿಬಿಟ್ಟು ಲಿವರ್ನ ಸ್ಟ್ರೆಂಥನ್ ಮಾಡೋದಕ್ಕೆ ವಾರಕ್ಕೆ 2 ದಿವಸ ಮಧ್ಯಾಹ್ನ ಊಟ ಆದಮೇಲೆ ಒಂದು 10ರಿಂದ 15 ಡ್ರಾಪ್ ಲೆಮನ್, ಒಂದು ಚಿಟಿಕೆ ಉಪ್ಪು ಇಲ್ಲ ಜೇನುತುಪ್ಪ, ವಾರಕ್ಕೆ 2 ಸತಿ ಲೆಮನ್ ಜ್ಯೂಸ್ ಕುಡೀರಿ.
ಹ್ಞೂ ಹ್ಞೂ ಓಕೆ, ಹ್ಞೂ
ಬಿಸಿಲಿಗೆ ನಿಮ್ಮ ದೇಹನ ಎಕ್ಸ್ಪ್ಲೋರ್ ಮಾಡಿ.
ಹ್ಞೂ ಬಸವ ಅಕ್ಯೂ ಅಕಾಡೆಮಿ ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ, ಕಲರ್ ಥೆರಪಿ, ಲೇಖಕರು ಡಾಕ್ಟರ್ ಬಸವರಾಜ್ ಕೆ. ಈ ಪುಸ್ತಕದಲ್ಲಿದೆ ನಿಮ್ಮ ಆರೋಗ್ಯದ ಗುಟ್ಟು. ಇದ್ರ ಜೊತೆಗೆ ಒಂದು ಕಲರ್ ಪೆನ್ಸಿಲ್ ಬಾಕ್ಸ್ಗಳು ಕೂಡ ಬರುತ್ತೆ. ಆ ಬಾಕ್ಸು ಮತ್ತು ಈ ಪುಸ್ತಕನ ತೆಗೆದುಕೊಂಡ್ರೆ ನೂರಾರು ಕಾಯಿಲೆಗಳಿಗೆ ಉಪಯೋಗ.
ಇದು wrightnews.